ಫೋನ್ ಮಾಡಿದ್ರೆ ಯಾರಿಗೇನ?
ಏ, ಯಾರಿಗ್ ಮಾಡ್ಲಿ, ಹೆಂಗ್ ಹೋಗ್ಲಿ?
ಈಗ ದಾಡಿಸ್ತೀವಿ ಹೆಂಗಾನ ಮಾಡಿ ನಾವು.
ಅಲ್ಲೇಪ್ಪ, ನಾನ್ ಸಾಹಸ ಮಾಡಲ್ಲ, ಆರಾಮ್.
ಯಾಕ? <laughs>
ರಾಯಚೂರು ಜಿಲ್ಲೆಯಾದ್ಯಂತ ಮುಂಗಾರು ಆರಂಭವಾಗಿದ್ದು ಮೊದಲ ಮಳೆಗೆ ಸಾಕಷ್ಟು ಅನಾಹುತಗಳು ಜರುಗಿವೆ. ಇನ್ನು ರಾಯಚೂರು ಜಿಲ್ಲೆಯಾದ್ಯಂತ ಮಳೆಯಾಗಿರುವ ಹಿನ್ನೆಲೆಯಲ್ಲಿ ಹಳ್ಳ ಕೊಳ್ಳಗಳು ತುಂಬಿ ಹರಿಯುತ್ತಿವೆ. ಇನ್ನು ರಾಯಚೂರು ತಾಲೂಕಿನ ಜಾಗೀರ ವೆಂಕಟಾಪುರ ಮತ್ತು ಪತ್ತೇಪುರ ಮಧ್ಯದಲ್ಲಿ ಇರುವಂತಹ ಹಳ್ಳ ತುಂಬಿ ಹರಿಯುತ್ತಿದ್ದು, ಇದರಿಂದ ತಾತ್ಕಾಲಿಕವಾಗಿ ನಿರ್ಮಿಸಲಾಗಿದ್ದ ರಸ್ತೆ ಕೊಚ್ಚಿ ಹೋಗಿದೆ. ಸೇತುವೆ ನಿರ್ಮಾಣ ಹಿನ್ನೆಲೆಯಲ್ಲಿ ಗ್ರಾಮಸ್ಥರಿಗೆ ಓಡಾಡಲು ಅನುಕೂಲವಾಗುವ ನಿಟ್ಟಿನಲ್ಲಿ ಈ ಒಂದು ತಾತ್ಕಾಲಿಕ ರಸ್ತೆ ನಿರ್ಮಾಣ ಮಾಡಲಾಗಿತ್ತು. ಆದರೆ ಮಳೆಗೆ ಈ ಒಂದು ರಸ್ತೆ ಕೊಚ್ಚಿ ಹೋಗಿದ್ದು, ಇದೀಗ ನಾಲ್ಕು ಗ್ರಾಮಗಳಿಗೆ ಸಂಪರ್ಕ ಕಡಿತವಾದಂತಾಗಿದೆ. ಜಾಗೀರ್ ವೆಂಕಟಾಪುರ, ಪತ್ತೇಪುರ, ಅಳ್ಳಪ್ಪನಹುಂಡಿ ಮತ್ತು ರಘುನಾಥನಹಳ್ಳಿ ಗ್ರಾಮಗಳಿಗೆ ಸಂಪರ್ಕ ಕಡಿತವಾಗಿದ್ದು, ಈಗ ನಗರಕ್ಕೆ ಬರಬೇಕಾದರೆ ನಲವತ್ತು ಕಿಲೋಮೀಟರ್ ಸುತ್ತುವರೆದು ಬರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಂದು ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರು ನಗರಕ್ಕೆ ಬರಲು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಇನ್ನಾದ್ರೆ ಚಲೋ ಮಾತಾಡ್ತು ಬಾ. ಏ ನಿನ್ನ ನಿನ್ನ ನೋಡಿ ಬಂದ ನಾನು ಅಲ್ಲೇ.
ಹಾಂ, ನಿಂದ್ರ.
ನೀರೇ ನಿಂತಿರ್ತಾರೆ ಆ ಕಡೆ ಹೋಗ.
ಶುಕ್ರವಾರ ಸಂಜೆ ಸುರಿದ ಮಳೆಯಿಂದಾಗಿ ತಾತ್ಕಾಲಿಕ ರಸ್ತೆ ಕೊಚ್ಚಿ ಹೋಗಿದ್ದು ಇಂದಿಗೆ ಮೂರು ದಿನ ಕಳೆದಿದೆ. ಮೂರು ದಿನ ಕಳೆದರೂ ಕೂಡ ತಾಲೂಕು ಆಡಳಿತವಾಗಲಿ ಜಿಲ್ಲಾಡಳಿತವಾಗಲಿ ಗುತ್ತಿಗೆದಾರರಿಗೆ ತಾಕೀತು ಮಾಡುವ ಮುಖಾಂತರ ಈ ಒಂದು ಸಮಸ್ಯೆ ನಿವಾರಣೆಗೆ ಮುಂದಾಗಿಲ್ಲ. ಇದರಿಂದ ಇಂದು ಶಾಲೆಗೆ ಹೋಗಬೇಕಾದ ಮತ್ತು ಕಾರ್ಮಿಕರು ನಗರಕ್ಕೆ ಹೋಗಬೇಕಾದ ಸಾರ್ವಜನಿಕರು ಸಾಕಷ್ಟು ಸಮಸ್ಯೆ ಎದುರಿಸುವ ಸಮಸ್ಯೆ ಆಗಿದೆ. ಹೀಗಾಗಿ ಕೂಡಲೇ ತಾಲೂಕು ಆಡಳಿತ ಇತ್ತ ಗಮನ ಹರಿಸಿ ಗುತ್ತಿಗೆದಾರರಿಗೆ ಸೂಚನೆ ನೀಡುವ ಮುಖಾಂತರ ಮತ್ತೆ ಈ ಒಂದು ತಾತ್ಕಾಲಿಕ ರಸ್ತೆ ನಿರ್ಮಾಣ ಮಾಡಬೇಕು. ಸಮಸ್ಯೆ ಬಗ್ಗೆ ಅಲ್ಲಿನ ಸ್ಥಳೀಯರು ಅಸಮಾಧಾನ ವ್ಯಕ್ತಪಡಿಸಿದ್ದು ಹೀಗೆ.
ಈ ರಾಯಚೂರು ಜಿಲ್ಲೆಯ ರಾಯಚೂರು ತಾಲೂಕಿನ ಜಾಗೀರ್ ವೆಂಕಟಾಪುರ ಮುಖ್ಯ ರಸ್ತೆ ಇದು. ರಾಯಚೂರಿನಿಂದ ಸುಮಾರು ಹದಿಮೂರು ಕಿಲೋಮೀಟ್ರಿಂದ ಹದಿನೈದು ಕಿಲೋಮೀಟ್ರ್ವರೆಗೆ ಈ ಮುಖ್ಯ ರಸ್ತೆ ಇರೋದು. ಈ ರಾಯಚೂರಿನಿಂದ ಹೆಗ್ಲಾಸ್ಪುರ ಮಾರ್ಗವಾಗಿ ಈಗ ಹೊಸದಾಗಿ ನಿರ್ಮಾಣ ಆದಂಥ ಮಿನಿ ವಿಧಾನಸೌಧ ಡಿ ಸಿ ಆಫೀಸ್ ಮುಂದುಗಡೆ ಬರ್ತಕ್ಕಂಥ ಮುಖ್ಯ ರಸ್ತೆ ಇದು. ಈ ರೋಡು ಹೆಗ್ಲಾಸ್ಪುರ್, ಫತೇಪುರ್, ಜಾಗೀರ್ ವೆಂಕಟಾಪುರ್, ರಘುನಾಥ್ ಹಳ್ಳಿಯಿಂದ ಹಿಡಿದು ಸುಲ್ತಾನ್ಪುರ್ವರೆಗೆ ಅಪ್ರೋಚ್ ಮೇನ್ ರೋಡಿಗೆ ಅಪ್ರೋಚ್ ಆಗ್ತದೆ ಈ ರೋಡು. ಇಲ್ಲಿ ನಾವು ತಿರುಗಾಡಬೇಕಾದ್ರೆ ಇದೇ ಒಂದು ಮುಖ್ಯ ರಸ್ತೆ. ರಾ ಹೆಗ್ಲಾಸ್ಪುರ್ ಫತೇಪುರಕ್ಕೆ ಹೊರತುಪಡಿಸಿ ಫತೇಪುರ ದಾಟಿದ ನಂತರ ಒಂದು ಅರ್ಧ ಕಿಲೋಮೀಟರ್ದಲ್ಲಿ ಗೋಕುಲ್ ಸಾಬ್ ನಳ್ಳ ಅಂತ ಹೇಗಿಸಿ ಒಂದು ದೊಡ್ಡ ಬ್ರಿಡ್ಜ್ ಹಳ್ಳ ಇದೆ. ಈ ಹಳ್ಳ ಸುಮಾರು ಒಂದು ಹೊಳೆ ಮಳೆ ಬಂದರೆ ಮಳೆಗಾಲದಲ್ಲಿ ಹೊಳೆ ಬಂದಂಗೆ ಬರ್ತೈತಿ ಇದು. ನಿನ್ನೆ ಮಧ್ಯಾಹ್ನ ಸುರಿದ ಎರಡು ಗಂಟೆಗೆ ಸುರಿದ ಭಾರಿ ಮಳೆಯಿಂದಾಗಿ ಈ ಈ ರೋಡು ಕೊಚ್ಕೊಂಡು ಹೋಗಿದ್ದು. ಈಗಾಗಲೇ ರೋಡ್ ಕಾಮಗಾರಿ ಪ್ರಾರಂಭವಾಗಿದೆ. ಈ ಬ್ರಿಡ್ಜ್ ಕಾಮಗಾರಿ ಪ್ರಾರಂಭ ಆಗಿರೋದ್ರಿಂದ ಸುಮಾರು ಒಂದು ತಿಂಗಳಿಂದ ಇದು ಕೆಲಸ ನಡೀತಿದೆ. ಈ ಒಂದು ಕೆಲಸದ ನಿಮಿತ್ತ ಸಂಬಂಧಪಟ್ಟ ಗುತ್ತಿಗೆದಾರರು ಪಕ್ಕದಲ್ಲಿ ಒಂದು ತಾತ್ಕಾಲಿಕ ರಸ್ತೆ ನಿರ್ಮಾಣ ಮಾಡಿ ಕೊಟ್ಟಿದ್ದರು. ನಿನ್ನೆ ಸುರಿದ ಭಾರಿ ಮಳೆಯಿಂದಾಗಿ ಈ ತಾತ್ಕಾಲಿಕ ರಸ್ತೆ ಸಂಪೂರ್ಣವಾಗಿ ಕೊಚ್ಚಿ ಹೋಗಿದ್ದು, ಹೊಳೆ ಬಂದಂತೆ ನೀರು ಬಂದು ಎಲ್ಲ ರೋಡ್ ಕೊಚ್ಚಿ ಹೋಗಿ ಇವತ್ತಿನ ದಿವಸ ಜಾಗೀರ್ ವೆಂಕಟಾಪುರ, ರಘುನಾಥಹಳ್ಳಿ, ಅರಳಪ್ಪನೂರ ಗ್ರಾಮಗಳಿಗೆ ತಿರುಗಾಡ್ತಕ್ಕಂಥ ಜನರಿಗೆ ಸಿಕ್ಕಾಪಟ್ಟೆ ತೊಂದರೆ ಆಗಿದೆ. ಇಲ್ಲಿಂದ ಹೋಗೋಕೆ ಬೇರೆ ದಾರಿನಿಲ್ಲ. ರಾಯಚೂರು ಮುಟ್ಟಬೇಕಾದ್ರೆ ನಮಗೆ ಇಲ್ಲೇ ಇಲ್ಲ ಅಂಥ ವ್ಯವಸ್ಥೆ ಇದೆ. ನಾವು ರಾಯಚೂರು ಹೋಗ್ಬೇಕಾದ್ರೆ ಜಾಗೀರ್ ವೆಂಕಟಾಪುರ, ರಘುನಾಥಹಳ್ಳಿ ಮತ್ತು ಅರಳಪ್ಪನೂರದವ್ರು ರಾಯಚೂರು ಹೋಗ್ಬೇಕಾದ್ರೆ ಜಾಗೀರ್ ವೆಂಕಟಾಪುರದಿಂದ ಸುಮಾರು ಹತ್ತು ಕಿಲೋಮೀಟರ್ ಸುಲ್ತಾನ್ಪುರ್ವರೆಗೆ ಮುಖ್ಯ ರಸ್ತೆಗೆ ನಡ್ಕೊಂಡು ಹೋಗಿ ಸುಲ್ತಾನ್ಪುರದಿಂದ ರಾಯಚೂರು ದೇವದುರ್ಗ ಮುಖ್ಯ ರಸ್ತೆಯಿಂದ ನಾವು ರಾಯಚೂರು ತಲುಪ್ತಕ್ಕಂಥ ಒಂದು ಕ ತೊಂದರೆ ನಮಗೀಗಾಗಿದೆ. ನಾವು ಇಲ್ಲಿಂದ ಹದಿಮೂರು ಕಿಲೋಮೀಟ್ರ್ ಅಥವಾ ಹದಿನೈದು ಕಿಲೋಮೀಟ್ರು ವ್ಯತ್ಯಾಸದ ಅಂತರದಲ್ಲಿರ್ತಕ್ಕಂಥ ಈ ಗ್ರಾಮ ಈಗ ಸುಮಾರು ನಲವತ್ತು ಕಿಲೋಮೀಟ್ರ್ ಸುತ್ತರ್ಕೊಂಡು ವಯ ಕಲ್ಮಲ, ಮುರಾನ್ಪುರು, ಸಾತ್ ಮೈಲಿಂದ ನಾವು ರಾಯಚೂರಿಗೆ ಮುಟ್ಟಬೇಕಂತ ಒಂದು ಪರಿಸ್ಥಿತಿ ಬಂದಿದೆ. ತಕ್ಷಣ ಇದಕ್ಕೆ ಸಂಬಂಧಪಟ್ಟಂಥ ಗುತ್ತಿಗೆದಾರರು ಅಥವಾ ಎ ಜ ಎ ಡಬ್ಲ್ಯೂ ಯಾರಿದ್ದಾರೆ ಇದನ್ನು ವ್ಯವಸ್ಥೆ ಮಾಡಿ ಈ ತಾತ್ಕಾಲಿಕ ರಸ್ತೆಯನ್ನು, ಇನ್ನೂ ಮಳೆ ಬರೋ ಚಾನ್ಸಸ್ ಇದೆ. ಈಗ ಮಳೆ ಬರ್ತದಂತ ನಾವು ತಿರುಗಾಡಲಾರ್ದು ಇರೋಕ್ಕೂ ಆಗಂಗಿಲ್ಲ. ಅದಕ್ಕಾಗಿ ಪಕ್ಕದ ತಾತ್ಕಾಲಿಕ ರಸ್ತೆಯಲ್ಲಿ ಪೈಪುಗಳನ್ನ ಹಾಕಿ ನೀರು ಸರಾಗವಾಗಿ ಹೋಗೋಂಥ ವ್ಯವಸ್ಥೆ ಮಾಡಿಕೊಟ್ರೆ ಅನುಕೂಲ ಆಗುತ್ತಂತ ನನ್ನ ಒಂದು ಭಾವನೆ.
ನಿಮ್ಮ ಹೆಸರು?
ನನ್ನ ಹೆಸರು ಸಿದ್ಧಲಿಂಗಯ್ಯ ಅಂತೇಳಿ.
ರೈಟ್.